JANANI JANMABHOOMI.
ಯಾಕ್ರದು ಕ್ಲೀನ್ ಯಾಕೆ ಮಾಡಕತ್ರಿ? ಏನು ಸರ?
ನನಗೆ ಗೊತ್ತಿಲ್ಲ ರೀ ಇದ್ರದ್ದು.
ಹಾಂ ಹಾಂ.
ನಮ್ಮ ಸೂಪರ್ವೈಸರ್ ಹಚ್ಚರಿ.
ಸೂಪ್ರೈಸರ್ ಹೇಳ್ಯಾರ? ಯಾರು ಸರ್ ಸೂಪ್ರೈಸರ್?
Anand sir.
Anand. Sanitary ಯಾರು ಬರ್ತಾರೆ?
Shivakumar sir.
Shivakumar sir.
Shivanand sir.
ಏನು ಸ್ಕೂಲ್ ಸ್ವಚ್ಛತಾ ಸಲಹೆ ಹೇಳ್ಯಾರ ರೀ? ಸರ್ಕಾರ ಕಡೆಯಿಂದ ಬಂದಿರಿ, ಯಾರ ಕಡೆಯಿಂದ ಬಂದಿರಿ?
Corporation ಕಡೆ.
ಕಾರ್ಪೊರೇಷನ್ ಕಡೆಯಿಂದ. ತಮ್ಮ ಹೆಸರು ರೀ?
ಮಹೇಶ್.
ಮಹೇಶ್. ಅಣ್ಣ, ಇದು ಯಾರು ಏನದಾರ ಅಣ್ಣ? ಅದು ಯಾರ ಕಡೆಯಿಂದ ಕ್ಲೀನ್ ಮಾಡ್ಸಕತ್ರಿ? ಕಾರ್ಪೊರೇಷನ್ ಕಡೆಯಿಂದ ರೀ? ಯಾರು ಹೇಳ್ಯಾರ ಸರ? ಯಾರು ರೀ? ಆನಂದ್ ಸರ. ಸೂಪರ್ವೈಸರ್ ರೀ?
11
ಆನಂದ್ ಸರ್ ಅಮ್ಮ?
Shivananda S I.
Shivanand Desai. ಅಂದ್ರೆ ಎಷ್ಟು ಸಲ ಮಾಡತ್ರ ಕ್ಲೀನ್ ಅದು ಎಲ್ಲ?
ಹಾಂ ರೀ.
ಯಾವ ಸಲ ರೀ?
ಯಾವ್ದು ರೀ?
ಇದು ಕ್ಲೀನ್ ಮಾಡಕತ್ತಿರಲ್ಲ, ಸ್ವಚ್ಛತೆಗೊಳ್ಸಕತ್ತಿರಲ್ಲ?
ಅದು ಕಾರ್ಪೊರೇಟ್ರ್ ಮಗಂದೇನು ಲಗ್ನ ಅದಂತ ರೀ.
ಕಾರ್ಪೊರೇಟರ್ ಮಗನ ಲಗ್ನ ಅದಾರ.
ಹಾಂ ರೀ.
ಹಾಂ ರೀ.
ಅದು 15 ತಾರೀಕಿನೂ ಅದಂತ ರೀ. ಆ ಸಲ ಎಲ್ಲರಿಗೆ ಸಾಫ್ ಮಾಡಿಸಂತ ಹೇಳಕ್ಕೆ ಬಿಟ್ಟಾರ ಲೇಬರ್ಗಳಿಗೆ.
ಹಾಂ ಹಾಂ, ಹೌದೇನು ಸರ? ಅದು ಯಾವಾಗ ಅದ ಸರ್ ಅದು ಲಗ್ನ?
ಇದು 15 ತಾರೀಕಿನ ಹೇಳ್ಯಾರ ರೀ. ಆ ಸಲ ಕ್ಲೀನ್ ಮಾಡಕ್ಕೆ ಹಚ್ಚಾರಿ ಲೇಬರ್ಗಳು.
ಹೌದೇನು ಸರ್?
ನಾವು ವಾರ್ಡು 35 ರೀ.
ಹಾಂ. ನಿಮ್ಮ ವಾರ್ಡ್ 35.
35 ವಾರ್ಡ್ ಅದಾವ ರೀ. ಅದು ಶಿವಾನಂದ ಸರಿಗೆ ಬರ್ತದೆ ರೀ.
ಹಾಂ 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 ಹಾಂ.
ಅದು ಭೀ ವಾರ್ಡ್ ಶಿವಾನಂದ ಸರ್ ಬರ್ತದೆ, ಇದು ಭೀ ವಾರ್ಡ್ ಶಿವಾನಂದ ಸರ್ ಬರ್ತದೆ. ಸದ್ಯಕ್ಕೆ ಎಲ್ಲರಿಗೂ ಒಂದೇ ತೇಲ್ ಕೆಲಸ ಅಂತ ಹಚ್ಕೆ ಹಚ್ಚಾರಿ.
ನೀವು ನಗರ ಪರಿಷತ್ಗೆ ಎಷ್ಟು ದಿವ್ಸ ಕೆಲಸ ಮಾಡಕತ್ತೀರಿ?
ನಾವು ಮಾಡತ್ರಿ 14 ವರ್ಷ ಐತಿ.
ಹಾಂ. ಪಗಾರ ತಿಂಗ್ಳಿಗೆ ಸಿಗಕತ್ತ ರೀ?
ತಿಂಗಳಾಗಲ್ಲ ರೀ, 3 ತಿಂಗ್ಳಿಗೆ ಬಿಟ್ಟು 2 ತಿಂಗ್ಳಿಗೆ ಬಿಟ್ಟು ಆಗ್ತದೆ ರೀ. ಇನ್ನು ಮೊನ್ನೆ ಹೋಗಿ ಕೇಳಕ್ಕೆ ಹೋದ್ರಿ, ನಾಳೆ ಹಾಕ್ತೀವಿ ನಾಡ್ದು ಹಾಕ್ತೀವಿ ಅಂತ ಇದು ಮಾಡ್ತಾರೆ.
ಹ್ಞೂ
ಅದು ಒಂದು ಏನದ ಅಂದ್ರೆ ಆಫೀಸ್ ಕಡೆದೊಂದು ಪೇಮೆಂಟ್ ಆಗ್ಯದ ರೀ ನಮಗೆ.
ಹ್ಞೂ
ಅದು ಆಫೀಸ್ ತರೋ ಭೀ ಏನೂ ಕೊಡಲ್ಲ ರೀ.
ಹ್ಞೂ.
ಅದು ಸ್ಟ್ಯಾಂಪ್ ತೊಂಬರ್ರಿ, ಅದು ತೊಂಬರ್ರಿ, ಅದು ನಿಮ್ಗೆ ಹಂಗಂದ್ರೆ ನೀವು ಪಗಾರ ಹಾಕ್ತೀನಿ ಅಂತ ಹೇಳತ್ತಾರೆ ರೀ.
ಹಾಂ. ಈಗ 14 ವರ್ಷ ಆಯಿತು. 14 ವರ್ಷ ನೀವು ಪಗಾರ ಮಾಡಕತ್ತೀರಿ, ಕೆಲಸ ಮಾಡಕತ್ತೀರಿ, ನೀವು ಕೆಲಸ ಮಾಡಕತ್ತೀರಿ.
ಪಗಾರ ಅಂದ್ರೆ 3
ಹಾಂ. ಪ್ರತಿ ವರ್ಷ ನಿಮ್ಮಲ್ಲಿ ಸ್ಟಾಂಪ್ ತರಿಸ್ತಾರ ಅಥವಾ ಒಂದೇ ಸಲ ಅಗ್ರಿಮೆಂಟ್ ಮಾಡ್ಕೋತಾರ? ಯಾವ ಥರ ಇದು?
ಅಂದ್ರೆ ಯಾವ ಥರ ಅಂದ್ರೆ ಈಗ ರೀ ಪಗಾರ ಅಂದ್ರೆ ರೀ 4 ತಿಂಗ್ಳು ಪಗಾರ ಐತೆ ಅಂತೇಳಿ 1 ತಿಂಗ್ಳದಕ 2 ತಿಂಗ್ಳದ ಹಾಕಿ ಮಾಡ್ತಾರೆ.
ಹಾಂ ಹಾಂ.
ನೀವು ತಿಂಗಳ ತಿಂಗಳ ಕರೆಕ್ಟ್ ಪೇಮೆಂಟ್ ಆಗಲ್ಲ ರೀ.
ಮತ್ತು ನಿಮ್ಮ ಮನೆ ಹೆಂಗೆ ನಡೆಸ್ತೀರಪ್ಪ ನೀವು?
ಹಾಂ ರೀ.
4 ತಿಂಗಳು ಸಲ ಪಗಾರ ತೊಗೊಂಡು ಮನೆ ಹೆಂಗೆ ನಡೆಸ್ತೀರಿ?
ಮನೆ ನಡ ಯಾರು ಬಲ್ರ ಸಾಲ ತೊಗೋಬೇಕು ರೀ, ಕಟ್ಟಬೇಕು ರೀ ಹಿಂಗೆ.
ಆ ಸಾಲಕ್ಕೆ ಬಡ್ಡಿ ಯಾರು ಕಟ್ಟಬೇಕು? ಹೆಂಗೆ ಕಟ್ತೀರಿ?
ಈಗ ನೀವು ಪಗಾರ ಆದ್ಮೇಲೆ ಬೇರೆ ಏನು ಮಾಡಲ್ರಿ ಕೆಲಸ ಏನಿಲ್ಲ.
ಮತ್ತೆ ಬೇರೆ ಕೆಲಸ ಮಾಡ್ತೀರೇನು?
ಇದು ಒಂದು ಬಿಟ್ಟು ಮತ್ತೆ ಏನು ಕೆಲಸ ಮಾಡಲ್ರಿ.
ಹಾಂ.
ಇವರು ಏನು ಮಾಡ್ತಾರೆ ಅಂದ್ರೆ ಈಗ ಮತ್ತೆ ನೀವು ಅಂಥವ್ರು ಬಂದು ತೊಗೋಬೇಕ್ರಿ.
ಹಾಂ.
ತೊಗೊಂಡವ್ರಿಗೆ ಬಡ್ಡಿ ಗಂಟೆ ಎರಡು ಕೊಡ್ಬೇಕು ರೀ. ಮತ್ತು ಈಗ ಪಗಾರ ಏನು ಮಾಡಿದ್ರೆ ಮನೆ ಕಿರಿ ಹೆಂಗೆ ಕಟ್ಬೇಕು ರೀ?
ಹಾಂ.
ಮಕ್ಕಳು ಸಾಲಿಗಳು ಅವ ರೀ.
ಹಾಂ.
ಪಾಲಿ ಸಾಲಿಗೆ ಫೀಸ್ ಆಗಿದ್ರೆ ಪಟ್ಟಿಗೆ ಹೊರಗೆ ಸಾಲಿ ಹೊರಗೆ ಕಳಿಸ್ಲತ್ತಾರ ರೀ.
ESI PF ಅದ ನಿಮ್ದೆಲ್ಲ ಮಾಡ್ಸ್ಯಾರ?
ESI PF ಇದು 3 ತಿಂಗಳಾಯ್ತು ರೀ, ಕಟ್ಟೇ ಇಲ್ಲ ರೀ. ಅವು ಗುತ್ತೇದಾರ ಇದ್ದೇನೆ ರೀ, ಗುತ್ತೇದಾರ ಚೇಂಜ್ ಆಗ್ಯಾನಂತ ರೀ.
ಹಾಂ.
ಆ ಗುತ್ತೇದಾರ ತೆಗೆದು ನಿಮ್ಮ ಆಫೀಸ್ ಕಡ್ದು ಆಗ್ಯಾನಂತ. ಅದು ಆಫೀಸ್ ಕಡ್ದು ಏನು ಪೇಪರ್ ಭೀ ಇಲ್ಲ ರೀ.
ಆಫೀಸ್ ಕಡೆ ಆಗಿದ್ದು ಏನಾದ್ರು ದಾಖಲೆಗಳು ಅವಾಗ ಕೊಟ್ರೆ, ಏನಾದ್ರು ಕೊಟ್ರಾ?
ಏನು ದಾಖಲೆ ಏನೂ ಕೊಟ್ಟಿರಲಿ.
ಹಾಂ, ಕೊಟ್ರೆ ಏನಾದರು?
ಏನೋ ಕೊಟ್ಟಿಲ್ಲ.
ಮತ್ತು ನಿಮ್ಮದು ಒಂದು ನೌಕರ ಸಂಘದ ಏನು ಅಧ್ಯಕ್ಷ ಇರ್ತಾರ, ಅವ್ರು ಏನು ಹೋಗಿ ಕೇಳಿಲ್ಲ ಅವ್ರಿಗೆ?
ಹಾಂ ರೀ. ಅವ್ರು ಕೇಳಿದ್ರು ಭೀ ಏನಂತಾರೆ ರೀ, ಅವ್ರು ನಿಮ್ಮ ಒಂದು ವಾರದಾಗ ಮಾಡ್ತೀವಿ, ಒಂದು ತಿಂಗ್ಳದಾಗ ಮಾಡ್ತೀವಿ, ಮಾಡ್ತೀವಿ ಮಾಡಿ ಅಂತ.
ಹ್ಞೂ.
ಈಗ ಅವ್ರು ಪ್ರಿಯಾಂಕರಿಗೆ ಸಾಬ್ರು ಕೊಟ್ಟು ಹೋಗಿ 6 ತಿಂಗ್ಳು ಆಯ್ತು ರೀ.
ಹ್ಞೂ.
ಅದು ಆಫೀಸ್ ಕಡೆ ಮಾಡ ಅದು ಏನೋ ಪತ್ತನೇ ಇಲ್ಲ ರೀ ಇನ್ನು.
ಹೌದೇನು? ಆಯ್ತು.